Good evening friends. ಇನ್ಮೇಲೆ ಪ್ರತಿದಿನಾಲೂ ಮೂರು ಕ್ಲಾಸ್ ಇರ್ತವೆ. ದಯವಿಟ್ಟು ನೀವು ನೋಡಿ, ತಿಳ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮೂರು ಕ್ಲಾಸ್ಗಳು ಕೇವಲ ಕಡಿಮೆ ಸಮಯದಲ್ಲಿರ್ತವೆ, ಚಿಕ್ಕ ಸಮಯದಲ್ಲಿರ್ತವೆ. ಇವತ್ತಿನ ಸಾಯಂಕಾಲದ ಕೊನೆಯ ಕ್ಲಾಸು. ಸಾಮಾನ್ಯವಾಗಿ ಬಳಸುವ ಶಬ್ದಗಳನ್ನ, ಇಂಗ್ಲೀಷ್ ಶಬ್ದಗಳು ಮತ್ತು ಕನ್ನಡ ಅರ್ಥಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ಇವತ್ತಿನ ಮೊದಲನೇ ವರ್ಡು 2895, ಎಗೋ. ಎಗೋ ಅಂದರೆ ಹಿಂದೆ ಅಂತ ಆಗುತ್ತೆ. ಸುಮಾರು ವರ್ಷಗಳಿಂದ ಹೇಳ್ಬೇಕಾದ್ರೆ ಇದು ಶಬ್ದ ಯೂಸ್ ಮಾಡ್ಬೋದು. Spelling AGO. ನಂತರ 2896, ಆಲ್. ಆಲ್ ಅಂದರೆ ಎಲ್ಲ ಅಥವಾ ಎಲ್ಲರೂ ಅಂತ ಆಗುತ್ತೆ. ಸ್ಪೆಲ್ಲಿಂಗು ALL ಆಗುತ್ತೆ. ನಂತರ 2897, there, THERE, there ಅಂದರೆ ಅಲ್ಲಿ ಅಂತ ಆಗುತ್ತೆ. ನಂತರ 2898, sunk, SUNK, sunk ಅಂದರೆ ಮುಳುಗು ಅಂತ ಆಗುತ್ತೆ. ಕೊನೆಯಲ್ಲಿ 2899, tailor. Tailor ಅಂದರೆ ದರ್ಜಿ ಅಥವಾ ಬಟ್ಟೆ ಹೊಲೆಯುವ ಅಂತ ಆಗುತ್ತೆ. Spelling TAILOR. ಮತ್ತೊಮ್ಮೆ ಹೇಳ್ತೀನಿ, TAILOR, tailor ಅಂದರೆ ದರ್ಜಿ ಅಥವಾ ಬಟ್ಟೆ ಹೊಲೆಯುವ ಅಂತ ಆಗುತ್ತೆ. ಸಾಯಂಕಾಲದ ಕ್ಲಾಸ್ಗೆ ಇಷ್ಟು ಸಾಕು. ಮತ್ತು ನಾಳೆ ಬೆಳಗ್ಗೆ ಕ್ಲಾಸಲ್ಲಿ ಸಾಮಾನ್ಯವಾಗಿ ಉಪಯೋಗಿಸುವ ಶಬ್ದಗಳನ್ನ, ಇಂಗ್ಲೀಷ್ ಶಬ್ದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ, ಅವುಗಳ ಅರ್ಥಗಳನ್ನು ಕಲ್ಕೊಳ್ಳೋಣ. ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you much, bye, take care, see you soon.